Hello viewers, welcome to Soniya's doll world. So ಇವತ್ತು ನಾಗರಪಂಚಮಿ ಹಬ್ಬ. ಮೊದಲಿಗೆ ಎಲ್ರಿಗೂ ನಾಗರಪಂಚಮಿ ಹಬ್ಬದ ಶುಭಾಶಯಗಳು. ಸೊ ಬೆಳಗ್ಗೆನೇ ಎದ್ದು ಎಲ್ಲ ಕೆಲಸ ಮುಗಿಸ್ಕೊಂಡು ನಾನು ಸ್ನಾನ ಮಾಡಿ ಪಾಪುಗೆ ಸ್ನಾನ ಮಾಡಿಸಿ ಮಲಗಿಸಿ ಪೂಜೆಗೆಲ್ಲ ರೆಡಿ ಮಾಡ್ಕೊತಾ ಇದ್ದೀವಿ. ಸೊ ಇದು ನಮ್ಮದು ದೇವ್ರ ಮನೆ. ನಾನು ಆಲ್ರೆಡಿ ಒಂದು ವಾರದ ಮುಂಚೆನೇ ನೀಟಾಗೆಲ್ಲ ಕ್ಲೀನ್ ಮಾಡಿದ್ದೆ. ಸೊ ಹಂಗೆ ಅದಕ್ಕೆ ಕಟ್ಟೆ ಒಂದು ಸ್ವಲ್ಪ ಕ್ಲೀನ್ ಮಾಡಿಕೊಂಡು ಹಾಗೆ ದೀಪ ಹಚ್ಚಿಟ್ಟಿದ್ದಾರೆ ನಮ್ಮ ಮನೆಯವರು. ಸೊ ಜೊತೆಗೆ ಇವತ್ತು ಉಪ್ಪಿಟ್ಟು ಅವರೇ ಮಾಡಿದ್ದು. ಇವತ್ತು ತಿಂಡಿ ಬಂದುಬಿಟ್ಟು ನಮ್ಮ ಮನೇಲಿ ಉಪ್ಪಿಟ್ಟು ಅವರೇ ಮಾಡಿರೋದು. ಬಟ್ ನಾವು ಯಾರೂ ತಿಂದಿಲ್ಲ, ಉಪವಾಸ ಇದ್ದೀವಿ. ಉಪವಾಸ ಇದ್ಕೊಂಡು ಪೂಜೆ ಮಾಡ್ತಾಯಿದ್ದೀವಿ. ಪಾಪು ಇದೆ, ಆದ್ರೂ ಉಪವಾಸ ಇರಬೇಕಲ್ಲ ಈ ಹಬ್ಬಕ್ಕೆ. ಸೊ ಇವಾಗ ಹೊಸಲು ತೊಳಿತಾ ಇದ್ದೀನಿ. ಹೊಸಲಿಗೆ ಪೇಂಟ್ ಮಾಡಿದ್ದು ಯಾಕೋ ಸರಿ ಹೋಗಲಿಲ್ಲ. ಸೊ ಅಲ್ಲಿಗೆ ಬಿಟ್ಟುಬಿಟ್ಟು ಸುಮ್ಮನೆ ಇದ್ದೀನಿ. ನೋಡೋಣ, ಮುಂದೆ ಅವಕಾಶ ಸಿಕ್ಕಿದ್ರೆ ಮತ್ತೆ ಮಾಡ್ತೀನಿ. ಸೊ ಈ ಹೊಸಲು ತೊಳೆದಿದ್ದ ತಕ್ಷಣ ನಾನು ತುಳಸಿ ಕಟ್ಟೆನ ತೊಳ್ಕೊಂಬಿಡ್ತೀನಿ. ಸೊ ತುಳಸಿ ಕಟ್ಟೆ ತೊಳಿಬೇಕಾದ್ರೆ ಏನು ಮಾಡ್ತೀನಿ, ಫಸ್ಟು ನೀರು ಹಾಕ್ಕೋತೀನಿ. ಅದರಿಂದ ಹೊರಗಡೆ ಬರೋ ಮಣ್ಣೆಲ್ಲ ಹೊರಗಡೆ ಬರುತ್ತೆ. ಸೊ ಅದಾದಮೇಲೆ ಅದು ತೊಳೆದು ಅರಿಶಿನ ಕುಂಕುಮ ಹಚ್ಚಿ ಹಾಗೆ ಕಟ್ಟೆ ಎಲ್ಲ ತೊಳ್ಕೊಂಡು ನೀಟಾಗಿ ಪೂಜೆ ಮಾಡ್ತೀನಿ. ಸೊ ನಮ್ಮ ಮನೆಯವ್ರು ಇರಲಿಲ್ಲ, ಅಂಗಡಿಗೆ ಹೋಗಿದ್ರು ಓಪನ್ ಮಾಡಬೇಕಂತೇಳಿ. ಸೊ ನಾನೇ ಪೂಜೆ ಮಾಡಿದೆ ಇವತ್ತು. ಒಂದು ಮೂರು ಥರದ ಹಣ್ಣಿಟ್ಟು ಪೂಜೆ ಮಾಡಿದ್ದೀನಿ. ಕರ್ಪೂರ ಯಾಕೋ ಗೊತ್ತಿಲ್ಲ ನಮ್ಮ ಮನೇಲಿ ಇವತ್ತು ಚೆನ್ನಾಗಿ ಬೆಳಗಲೇ ಇಲ್ಲ. ಕರ್ಪೂರ ಹಳೇದಾಗ್ಬಿಟ್ಟಿತ್ತು ಅನಿಸುತ್ತೆ, ಮೇ ಬಿ ಚೇಂಜ್ ಮಾಡಬೇಕಾಗಿತ್ತು. ಹತ್ತುತ್ತಾನೇ ಇರಲಿಲ್ಲ, ತುಂಬ ತೆಳುವಾಗ್ಬಿಟ್ಟಿತ್ತು, ಹತ್ತುತ್ತಾನೂ ಇರಲಿಲ್ಲ. ಸೊ ಹೆಂಗೋ ಕಷ್ಟಪಟ್ಕೊಂಡು ಹತ್ತಿಸಿದ್ದೀನಿ. ಸೊ ಕರ್ಪೂರ ಎಲ್ಲ ಬೆಳಗ ಬೆಳಗಾಯಿತು. ಇನ್ನು ಏನು ಪೂಜೆ ಇದೆ, ಮನೆ ಪೂಜೆ ಮುಗಿಸ್ಕೊಂಡ್ರೆ ಇನ್ನು ಹೊರಗಡೆ ಹೋಗಿ ಹಾಲೆರೆಯೋದು ಅದೊಂದು ಕೆಲಸ ಬಾಕಿ ನಮ್ಮದು. ಸೊ ಈ ಮನೆ ಪೂಜೆ ಎಲ್ಲ ಆಗಿದೆ. ಸೊ ನಾನು ಇವಾಗ ದೇವಸ್ಥಾನಕ್ಕೆ ಹೊರಟಿದ್ದೀನಿ. ನಮ್ಮದು ಡೆಸ್ಟಿನಿ ಬಂದುಬಿಟ್ಟು ಸೋಮೇಶ್ವರ ಟೆಂಪಲ್, ತುಮಕೂರು. ಇದು ಬಂದುಬಿಟ್ಟು ಶಂಕರ ಮಠ ಆಪೋಸಿಟ್ ಇದೆ ಮೇಯ್ನ್ ರೋಡಲ್ಲಿ. ಸೊ ನಮ್ಮ ಮನೆಯವ್ರು ಕಾರ್ ತೆಗೆದ್ರು, ಯಾಕೆಂದರೆ ಪಾಪು ಇತ್ತಲ್ವ. ಸೊ ಹಾಗಾಗಿ ಸೊ ಸೀದಾ ನಾವು ಹೋಗ್ತಾಯಿದ್ದೀವಿ. ಇದು ಸುಮ್ಮನೆ ಒಂದು ಸಿಂಪಲ್ಲಾಗಿ ವೀಡಿಯೋ ಮಾಡ್ಕೊಂಡಿದ್ದೆ ಟ್ರಾವೆಲಿಂಗಲ್ಲಿ. ಪಾಪು ನೋಡ್ತಾ ಇದ್ಲು, ಏನು ಮಾಡ್ತಾಯಿದ್ದಾಳೆ ನಮ್ಮಮ್ಮ ಅಂತ. ಸೊ ಇದು ಬಂದುಬಿಟ್ಟು ವಿ ಕೆ ಫ್ರೂಟ್ಸ್ ಅಂತ ಹೇಳ್ಬಿಟ್ಟು, ಇದು ಏನು ಸ್ಕೈ ವಾಕರ್ ಇದೆ ಯೂನಿವರ್ಸಿಟಿ, ಅದ್ರ ಪಕ್ಕದಲ್ಲೇ ಇದೆ. ಸ್ಕೈ ವಾಕರ್ ಬಂದಿರೋದ್ರಿಂದ ಅದು ಕಾಣ್ತಾ ಇಲ್ಲ. ಸೊ ಎಲ್ಲ ರೀತಿಯ ಆಲ್ಮೋಸ್ಟ್ ಎಲ್ಲ ರೀತಿಯ ಫ್ರೂಟ್ಸ್ ಇವ್ರ ಹತ್ರ ಅವೈಲಬಲ್ ಇರುತ್ತೆ. ನೀವು ಹೋಗಿ ವಿಸಿಟ್ ಮಾಡಿದ್ರೆ ನಿಮಗೆ ಗೊತ್ತಾಗುತ್ತೆ ಯಾವ್ಯಾವ ಥರ ಫ್ರೂಟ್ಸ್ ಅವೈಲಬಲ್ ಇರುತ್ತೆ ಅಂತ. ಒಂದೇ ಇದರಲ್ಲಿ ಎಲ್ಲ ಥರದ ಫ್ರೂಟ್ಸ್ ಇದೆ, ಬರೀ ಫ್ರೂಟ್ಸ್ ಅಂಗಡಿ ಅಷ್ಟೇ ಅದು. ಸೊ ಇಲ್ಲಿ ಯೂನಿವರ್ಸಿಟಿಲಿ ಏನೋ ಕಾನ್ವೊಕೇಶನ್ ನಡೆದಿತ್ತು. ಸೊ ಅದು ಡೆಕೋರೇಷನ್ ಮಾಡಿದರು, ನಂಗೆ ಇಷ್ಟ ಆಯಿತು. ಅದಂತೂ ಎಷ್ಟು ಫ್ರೆಶ್ ಆಗಿತ್ತು ಅಂದರೆ ನಾನು ನಿಜವಾಗ್ಲೂ ಇವತ್ತೇನೋ ಕಾನ್ವೊಕೇಶನ್ ನಡೀತಾ ಇರೋದು ಅಂದ್ಕೊಂಡೆ. ಬಟ್ ಅದು ಆಲ್ರೆಡಿ ಮುಗಿದು ತ್ರೀ ಡೇಸ್ ಆಗ್ಬಿಟ್ಟಿದೆ. ಆದ್ರೂ ಹೂವು ತುಂಬ ಚೆನ್ನಾಗಿತ್ತು.
ಸೊ ಇದು ಮೇನ್ ರೋಡ್ ನಾವು ಹೋಗ್ತಾ ಇರೋದು. ಸೊ ನಮ್ಮ ಡೆಸ್ಟಿನಿಯಲ್ಲಿ ಕಾಣ್ತಾ ಇದೆ ಸೋಮೇಶ್ವರ ಟೆಂಪಲ್. ಇದು ಬಂದು ತುಮಕೂರಿನ ಸೋಮೇಶ್ವರ ಟೆಂಪಲ್, ಶ್ರೀ ಸೋಮೇಶ್ವರ ಟೆಂಪಲ್, ತುಮಕೂರು. ಸೊ ನಮ್ಮ ಮನೆಯವ್ರು ಆಲ್ರೆಡಿ ಹೊರಗಡೆ ಒಳಗಡೆ ಹೋಗಿ ಯಾವುದು ಖಾಲಿ ಇದೆ ಅಂತ ನೋಡ್ಕೊಂಡಿದ್ರು ಕಲ್ಲು. ಸೊ ಹಾಗಾಗಿ ನಾನು ಕಾರಲ್ಲೇ ಕೂತ್ಕೊಂಡಿದ್ದೆ. ಆಮೇಲೆ ಹೇಳಿದ್ರು, ಇಳಿದ್ಬಿಟ್ಟು ಹೋದೆ. ಸೊ ಇಲ್ಲಿ ಬಂದುಬಿಟ್ಟು ಒಂದು ಕಲ್ಲು ಖಾಲಿ ಇತ್ತು. ಎಲ್ಲ ಕಲ್ಲಿಗೂ ಪೂಜೆ ಆಗಿತ್ತು, ಅದೊಂದು ಕಡೆ ಮಾತ್ರ ಅದೊಂದು ಕಲ್ಲು ನೋಡಿ ಖಾಲಿ ಇದೆ. ಆ ಕಲ್ಲೇ ಆರಿಸ್ಕೊಂಡ್ವಿ. ಅದೇನಕ್ಕೆ ಖಾಲಿ ಇದೆ ಅಂತ ಆಮೇಲೆ ನನಗೆ ಗೊತ್ತಾಯಿತು. ಯಾಕೆ ಅಂದರೆ ಅದ್ರ ಕೆಳಗಡೆ ಇರುವೆ ಗೂಡು ಕಟ್ಕೊಂಡಿದೆ. ಸೊ ಹಂಗಾಗಿ ಆ ಕಲ್ಲು ಹತ್ರ ಯಾರೂ ಪೂಜೆ ಮಾಡಿರಲಿಲ್ಲ. ಬಟ್ ನಾವು ಅದೇ ಕಲ್ಲಿಗೆ ಪೂಜೆ ಮಾಡೋಣ ಅಂತೇಳ್ಬಿಟ್ಟು, ಇರುವೆ ಗೂಡಿದ್ರೂ ಪರವಾಗಿಲ್ಲ ಅಲ್ವಾ, ಅದು ಸ್ವಲ್ಪ ದೂರ ಇತ್ತು, ಏನು ತೊಂದರೆ ಇರಲಿಲ್ಲ, ನಿಂತ್ಕೋಬೋದಾಗಿತ್ತು. ಸೊ ನೀವು ನೋಡ್ತಾ ಇರ್ಬೋದು. ಸೊ ಕಾಲಿಟ್ಟಿದ ತಕ್ಷಣ ಒಂದೇ ಸತಿ ಇರುವೆ ಎಲ್ಲ ಆಚೆ ಬಂದುಬಿಡ್ತು. ಮಿಸ್ಸಾಗಿ ಕಾಲಿಟ್ಬಿಟ್ಟೆ. ಸೊ ಇರುವೆ ಎಲ್ಲ ಒಂದೇ ಸತಿ ಪಿತಿ ಪಿತಿ ಅಂತ ಆಚೆ ಬಂದುಬಿಡ್ತು. ಹೆದ್ರಿಕೆನೇ ಆಗೋಯಿತು ನನಗೆ. ಸೊ ಇಲ್ಲಿ ನಾನು ಕಲ್ಲೆಲ್ಲ ನೀಟಾಗಿ ತೊಳಿತಾ ಇದ್ದೀನಿ. ಸೊ ಆಲ್ರೆಡಿ ಯಾರೋ ಬಂದು ಹೂವು ಇಟ್ಟು ಹೋಗಿದ್ರು ಅಷ್ಟೆ. ಸೊ ಮತ್ತು ಅಲ್ಲಿ ಇರುವೆ ಎಲ್ಲ ತುಂಬ ಗೂಡು ಕಟ್ಟಿತ್ತು, ಹಿಂದಗಡೆ ಫುಲ್ಲು ಸಣ್ಣ ಸಣ್ಣ ಮಣ್ಣು ಕಲ್ಲು ಎಲ್ಲ ಇತ್ತು. ಸೊ ಹಂಗಾಗಿ ಆದಷ್ಟು ಎಷ್ಟಾಗುತ್ತೆ ಅಷ್ಟು ತೊಳೆದೆ. ಅದ್ಯಾಕೋ ನೀರು ಹಾಕ್ದಂಗೆ ಹಾಕ್ದಂಗೆ ಬರ್ತಾನೆ ಇತ್ತು.
ಹಾಗೆ ಇದೆಲ್ಲ ಮಾಡಬೇಕಾದ್ರೆ ನಮ್ಮ ತಾಯಿ ನೆನಪಾಯಿತು, ನಮ್ಮ ಬಾಲ್ಯದ ದಿನಗಳ ನೆನಪಾಯಿತು. ನಮ್ಮ ತಾಯಿ ಜೊತೆ ಹೋಗಿ ನಾಗರಕಲ್ಲೆಲ್ಲ ತೊಳೆದು ನೀಟಾಗಿ ಪೂಜೆ ಮಾಡ್ತಿದ್ದಿದ್ದೆಲ್ಲ ನೆನಪಾಯಿತು. ಬಟ್ ನಮ್ಮ ತಾಯಿ ಏನು ಮಾಡ್ತಾಯಿದ್ರು, ಅಡುಗೆ ಮಾಡ್ಕೊಂಡು ಹೋಗಿ ಅಲ್ಲಿ ಎಡೆ ಮಾಡಿ ಬರ್ತಾಯಿದ್ರು. ಬಟ್ ನಾವಿಲ್ಲಿ ಎಡೆ ಗಿಡೆ ಏನೂ ಮಾಡಿಲ್ಲ. ಐದು ಥರ ಹಣ್ಣುಗಳನ್ನು ಕಟ್ ಮಾಡಿ ಅರ್ಶ ಎಲೆ ಅಡಿಕೆ ಜೊತೆ ಬಾಳೆಹಣ್ಣಿಟ್ಟು ಐದು ಥರದ ಹಣ್ಣುಗಳನ್ನು ಇಟ್ಟಿದ್ದು ಇಟ್ಟಿದ್ವಿ ದೇವ್ರ ಮುಂದೆ. ಸೊ ಅಷ್ಟೆಲ್ಲ ಮಾಡಲಿಕ್ಕಾಗಲ್ಲ ಪಾಪುನ ಇಟ್ಕೊಂಡು. ಸೊ ನಾವಿಷ್ಟು ಮಾಡಿದ್ವಿ. ನಮ್ಮ ತಾಯಿಯವ್ರದ್ದು ಮನೆ ದೇವ್ರು ಬಂದುಬಿಟ್ಟು ಸುಬ್ರಹ್ಮಣ್ಯ ಆಗಿರೋದ್ರಿಂದ ಅವರು ವಿಶೇಷವಾಗಿ ಪೂಜೆ ಮಾಡ್ತಾರೆ. ಸೊ ನಾವು ಸಿಂಪಲ್ಲಾಗಿ ಇಷ್ಟು ಮಾತ್ರ ಮಾಡ್ತೀವಿ. <laughs> ಸೊ ಗ್ಯಾಪಲ್ಲಿ ನಮ್ಮ ಮನೆಯವರು ನನ್ನ ಮಗಳು ಫೋಸ್ ಕೊಡ್ತಾ ಇದ್ದಾರೆ. ಬಟ್ ಜಿಷ್ಣುನ ಮಿಸ್ ಮಾಡ್ಕೊಂಡ್ವಿ ಇವತ್ತು. ಸೊ ಅವಳಿಲ್ಲ, ಅವಳು ಸ್ಕೂಲಿಗೆ ಹೋಗ್ಬಿಟ್ಟಿದ್ದಾಳೆ ಇವತ್ತು. ಅವರು ಸ್ಕೂಲಲ್ಲಿ ಫ್ರೆಂಡ್ಶಿಪ್ ಡೇ ಸೆಲೆಬ್ರೇಷನ್ ಇದೆ. ಸೊ ಹಂಗಾಗಿ ಅವಳಿಗೆ ಸ್ಕೂಲ್ ಬಿ ಸ್ಕೂಲಿಗೆ ಬಿಟ್ಟು ನಾವು ಬಂದು ಪೂಜೆನ ಮಾಡ್ತಾ ಇದ್ದೀವಿ. ಸೊ ವಿಪರೀತ ಗಾಳಿ ಇತ್ತು, ತುಂಬಾ ಗಾಳಿ ಇತ್ತು. ಹಾಗಾಗಿ ಸರಿಯಾಗಿ ಗಂಧದ ಕಡ್ಡಿನೂ ಹಚ್ಕೊಳಕ್ಕೆ ಆಗ್ತಾ ಇರಲಿಲ್ಲ. ಹೇಗೋ ಕಷ್ಟಪಟ್ಟು ಹಚ್ಕೊಂಡು ಪೂಜೆ ಮಾಡಿದ್ವಿ. ನಮ್ಮ ಮನೆಯವರು ಪಾಪ ಕರ್ಪೂರ ಹಚ್ಚೋಕೆ ಕಷ್ಟಪಡ್ತಾಯಿದ್ರು, ಆದರೂ ಲಾಸ್ಟಿಗೆ ಹಚ್ಚಿ ಪೂಜೆ ಮಾಡ್ತಾ ಇದ್ದಾರೆ. ಇಬ್ಬರು ಜೊತೆಗೆ ಮಾಡೋಕ್ಕಾಗಲ್ಲ, ಏಕೆಂದರೆ ಒಬ್ಬರು ಪಾಪುನ ಎತ್ಕೊಂಡ್ರೆ ಒಬ್ಬರು ಮಾಡಬೇಕಾಗತ್ತೆ. ಸೊ ಹಾಗಾಗಿ ಇಬ್ಬರು ಜೊತೆಗೆ ಮಾಡೋಕ್ಕಾಗಲಿಲ್ಲ.
ಹಾಲೆರಿತಾ ಇದ್ದಾರೆ. ಸೊ ನೆಕ್ಸ್ಟು ನಾನು ನನ್ನ ಪಾಪು ಇಬ್ಬರೂ ಹಾಲೆರೆದ್ವಿ ದೇವರಿಗೆ. ಸೊ ಈ ದೇವರು ಈ ನಾಗರ ಕಟ್ಟೆ ನಾಗರ ಮಾಡಬೇಕಾದ್ರೆ ತುಂಬ ಅಂದರೆ ತುಂಬ ಮಡಿಯಿಂದ ಮಾಡಬೇಕು. ಒಂದು ಸ್ವಲ್ಪ ಏನಾದರೂ ಹೆಚ್ಚು ಕಮ್ಮಿ ಮಡಿ ಇಲ್ಲ ಅಂದರೆ ತುಂಬ ಕಷ್ಟ ಆಗುತ್ತೆ. ಸೊ ಸಿಂಪಲ್ಲಾಗಿ ಮಾಡಿಕೊಂಡ್ರೇ ಬೆಸ್ಟು. ಬಟ್ ನಮ್ಮ ಅಮ್ಮ ಅವ್ರದ್ದು ಮನೆ ದೇವರು ಸುಬ್ರಹ್ಮಣ್ಯ ಆಗಿರೋದ್ರಿಂದ ಅವರೆಲ್ಲ ನೀಟಾಗಿ ಮಾಡ್ತಾರೆ. ಒಳಗಡೆ ಒಳಗಡೆ ಹೋಗಿ ಸೋಮೇಶ್ವರ ದೇವಸ್ಥಾನಕ್ಕೆ ಒಳಗಡೆ ಹೋಗಿ ಒಂದು ನಮಸ್ಕಾರ ಮಾಡ್ಕೊಂಡು ಹೊರಗಡೆ ಬಂದ್ವಿ. ಸೊ ಅಲ್ಲಿ ವಿನಾಯಕ ಗುಡಿ ಇತ್ತು, ಅಲ್ಲಿಗೊಂದು ನಮಸ್ಕಾರ ಮಾಡಿಕೊಂಡು ವ್ಯೂ ನೋಡೋಣ ಅಂತ ಹೋದ್ವಿ. ಸೊ ತುಂಬ ಜನ ಬಂದಿದ್ದರು, ತುಂಬ ಪೂಜೆಗಳು ಮಾಡಿದರು. ಈ ಕಲ್ಲಿಗೆ ನಾವು ಲಾಸ್ಟ್ ಇಯರ್ ಮಾಡಿದ್ದಿದ್ದು ಪೂಜೆ. ಸೊ ನೋಡ್ತಾ ಇರ್ಬೋದು. ಬಟ್ ಈ ಕಲ್ಲಿಗೆ ಯಾಕೆ ದಾರ ಕಟ್ತಾರೆ ಅಂತ ಗೊತ್ತಾಗಲಿಲ್ಲ. ನಿಮಗೇನಾದರೂ ಗೊತ್ತಿದ್ದರೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಪೂಜೆ ಎಲ್ಲ ಮುಗೀತು. ಸೊ ಸೀದಾ ಹೋದ್ವಿ. ಹೋಗ್ಬೇಕಾದ್ರೆ ಕಾಂಪೌಂಡ್ ಮೇಲೆ ಡಿಸೈನ್ ಚೆನ್ನಾಗಿತ್ತು. ಸೊ ಹಂಗಾಗಿ ಸುಮ್ಮನೆ ಒಂದು ಸತಿ ಕಣ್ಣಾಡಿಸ್ದೆ, ಚೆನ್ನಾಗಿತ್ತು. ಸೊ ದಾರಿಲಿ ಹೋಗ್ತಾ ಚಾಮುಂಡಿ ಟೆಂಪಲ್ ಸಿಕ್ತು. ಅಲ್ಲಿ ನಲ್ವತ್ತು ರೂಪಾಯಿ ಕೊಟ್ಟರೆ ಬೆಲ್ಲದ ಆರತಿ ಕೊಡ್ತಾರೆ. ಬಟ್ ಒಳಗಡೆ ಹೋಗ್ಬಿಟ್ಟು ದೇವ್ರ ಮುಂದೆ ಆರತಿ ಮಾಡೋಕ್ಕೆ ಮಾತ್ರ ಅವಕಾಶ ಇಲ್ಲ. ಸೊ ಅದೊಂಚೂರು ನಂಗೆ ಯಾಕೋ ತುಂಬ ಬೇಜಾರಾಯಿತು. ನಾವು ಬರೋದೇ ದೇವ್ರಿಗೆ ಆರತಿ ಮಾಡೋಕ್ಕಲ್ವಾ, ಅಟ್ಲೀಸ್ಟ್ ಒಳಗಡೆ ಏನಾದರೂ ಬಿಡಬೇಕು. ಸೊ ಅಲ್ಲಿ ನಮಸ್ಕಾರ ಮಾಡ್ಕೊಂಡು ಸೀದಾ ಮನೆಗೆ ಹೊರಟ್ವಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.